Inoli ಶ್ರೀ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಂಧ್ಯಾ ಭಜನೆಯ ಮಂಗಲೋತ್ಸವ ಬುಧವಾರ ನಡೆಯಿತು. ಪರಮಪೂಜ್ಯ ಮಾಣಿಲ ಶ್ರೀಗಳ ಉಪಸ್ಥಿತಿಯಲ್ಲಿ ಸಂಧ್ಯಾ ಭಜನಾ ಮಂಗಲೋತ್ಸವದಲ್ಲಿ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಮುಂದಾಳು ಸಂತೋಷ್ ಕುಮಾರ್ ದಂಪತಿಗಳು ಪಾಲ್ಗೊಂಡರು.
बोलो बोलो ओम नमः शिवाय। ओम नमः शिवाय। ओम नमः शिवाय। ओम नमः शिवाय। ओम नಮಃ ಶಿವಾಯ। ಓಂ ನಮಃ ಶಿವಾಯ। ಓಂ ನಮಃ ಶಿವಾಯ। ಓಂ ನಮಃ ಶಿವಾಯ। ಬೋಲೋ ಬೋಲೋ ಸಬ್ ಬೋಲೋ ಓಂ ನಮಃ ಶಿವಾಯ। ಬೋಲೋ ಬೋಲೋ ಓಂ ನಮಃ ಶಿವಾಯ। ಜೋಟ್ ಜಟಾ ಮೇ ಗಂಗಾಧಾರಿ। ಜೋಟ್ ಜಟಾ ಮೇ ಗಂಗಾಧಾರಿ। ತ್ರಿಶೂಲಧಾರಿ ಡಮರು ಬಜಾವೆ।
ದೇವಸ್ಥಾನದ ಅಧ್ಯಕ್ಷರಾದ ಚಂದ್ರಹಾಸ ಪೂಂಜ ಕಿಲ್ಲೂರು ಗುತ್ತು ಶ್ರೀಗಳನ್ನು ಹಾಗೂ ಅತಿಥಿಗಳನ್ನು ಗೌರವಿಸಿ ಮಾತನಾಡಿದರು. ಮಾಣಿಲ ಶ್ರೀಗಳು ಈ ಸಂದರ್ಭ ಆಶೀರ್ವಚನವಿತ್ತರು.
ಕೀರ್ತನೆ, ನಾಮ ಸಂಕೀರ್ತನೆ ಕಲಿಯುಗಡು ಬಾರಿ ಉತ್ಕೃಷ್ಟವಾಯಿನ. ಕನಕದಾಸರು, ಪುರಂದರದಾಸರು, ಬೊಡಿತಿನಾಸ ದಾಸ ಶ್ರೇಷ್ಠರು. ಆನಿ ದಾಸ ಸಾಹಿತ್ಯಡು ಇಂಚಿನ ಪಂಡಿತೇರ ಅವಿ ಕಲಿಗೊಡು ಆನಿ ಪಂಡಿನ ಪಾತ್ರ ಇತ್ತರ ನಡತೊಂದು. ಅಂಚ ದಾಸ ದಾಸಶ್ರೇಷ್ಠರು ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಪಂಡ. ಇನಿ ಇಡೀ ಜಗತ್ತದ ಸಮಸ್ಯೆ ಪುನಿ ಪಾತೆರ. ಒಂಜಿ ಇಲ್ಲದೊಲೈ, ಒಂಜಿ ಕುಟುಂಬದೊಲೈ, ಒಂಜಿ ಪಿದೈಡು, ಶಾಲೆಡು, ಅಧಿಕಾರಡು, ರಾಜಕೀಯಡು, ಧಾರ್ಮಿಕತೆಡು, ಪುರಾ ಕ್ಷೇತ್ರಡ್ಲ ಪುನಿ ಪಾತೆರ. ಇನಿ ಯುಕ್ರೇನ್ ಅಂಚಿನ, ರಷ್ಯಾದಂಚಿನ, ಪ್ಯಾಲೆಸ್ತೀನಿಯದಂಚಿನ ಮಾಮಾಲ ಪೂರ ಎಡೆಡ್ಡೆ ಪ್ರವಾದಿಲು ಜನ್ಮ ತಪಸ್ಮಂತಿನ ಜಾಗಿಡ್ಲ ಪೂರ ಇನಿ ಪಾತೆರದೇ ಸಂಘರ್ಷ ಒಂದು ನಮ್ಮ ಯೋಚನೆ ಮಾಡ್ತಾರೆ. ಐಕ ಆನಿ ಬಾರಿ ಪೊರ್ಲುಡು ಪಂಡೇರು ದಾಸಶ್ರೇಷ್ಠರು. ಆಚಾರ ವಿದ್ಯನ್ನ ನಾಲಾಗೆ ಅವೇನು ಕಡಿವಾಣ ಯೋಡು ನಮ್ಮ ಪ್ರೀತಿರ್ದ ಮಲ್ಲ ಓಲೇಜಿ ಏತೋ ರೀತಿದ ದಾಸ ಸಾಹಿತ್ಯಡು ಇನಿ ಉಲ್ಲೇಖ ಮಾಡ್ತಿದ್ದಾರೆ.
ಸಂತೋಷ್ ಕುಮಾರ್ ಬೋಳ್ಯಾರ್ ಹಾಗೂ ಅತಿಥಿಗಳು ಈ ಸಂದರ್ಭ ದೇವಸ್ಥಾನದ ಧಾರ್ಮಿಕ ಸಾಮಾಜಿಕ ಕಳಕಳಿಯನ್ನು ಶ್ಲಾಘಿಸಿದರು.
ದೇವಸ್ಥಾನ ವಾ ರೀತಿಯಲ್ಲಿ ನಡಪುಂಡು ಎಂಚ ನಡತದನ್ನು ಪಂಡದೆ ಇನೋಲಿದೆ ಅಂತೂದು ಬಾಕಿ ದಾಖಲೆ ಮಾತಾಡಿ ಬಾಕಿ ದಾಖಲೆ ಮಾತಾಡಿ ಕೃಷ್ಣ ಭಟ್ರೆ, ಇದು ವಿಶೇಷವಾದ. ನೀವು ಬೋಲಿಯಾರಲ್ಲಿದ್ದಾಗ ನಿಮಗೆ ಇಲ್ಲಿಯೇ ಪರಿಚಯ ಇರಲಿಕ್ಕಿಲ್ಲ. ಆದರೆ ಯಾವಾಗ ಬೋಲಿಯಾರಿಂದ ನೀವು ಪಾವೂರಿಗೆ ಬಂದಿ ಬಂದಿರಲ್ಲ, ಪಾವೂರಿಗೆ ಬಂದ ನಂತರ ಈ ದೇವಸ್ಥಾನ, ಬಾಕಿ ದೇವಸ್ಥಾನದಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಆದರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ ವಾಯು, ಅದು ಎಂಥ ಗಾಳಿ ವಾ ರೀತಿಯ ಉಪದ್ರವ ಉಂಡು ಪಂಡಂದ್ರೆ ಗಾಳಿ ಉಪದ್ರವ ದೇವರ ಶಕ್ತಿ. ಅವು ಎಂಚೆಂಚ ಆಪುಂಡು ಎಂಚೆಂಚ ಪೋಪುಂಡು ಅವು ಇತ್ತ ಕಷ್ಟ ಇಂಚಿನ ಪಂಡ ಈ ಆಡಳಿತ ಮುಕ್ತೇಶ್ವರಿಗಳ ಅರ್ನ ಇಡೀ ಟೀಮ್ಗಳ ಗೊತ್ತುಂಡು. ಇನಿ ಈ ದೇವಸ್ಥಾನ ಒಂಜಿ ವೇಳೆ ಇಂದು ಒಂಜಿ ಕೇವಲ ಇನೋಲಿಗೆ ಮಾತ್ರ ಸೀಮಿತತ್ತೆ. ಯಾನ್ ಕೆಲವೊಂಜಿ ಸತಿ ಬ್ಯಾಂಗ್ಳೂರು ಇಪ್ಪುನಗಲ ಎಂಗ್ಲು ಮಾತ್ರ ಒಂಜಿ ಸರ್ಕಾರ ಕೂಡ ಪಾತ್ರನಾಗಲ ಇನೋಲ್ದ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರ ದೇವಸ್ಥಾನದ ಬಗ್ಗೆ ಪಾತ್ರ ಅಂತ ಇರಲಿ. ಒಂಜಿ ಕಾಲಡು ಟಿಪ್ಪು ನೇನು ಪುಡತಿದ್ದೇರೆ, ಆನ ಕಾಲಾನುಗಟ್ಟಡು ಯಥಾ ಶತಮಾನಡು ಬಕ್ಕ ಈ ಊರ್ದಾಗಲು ಕೂಡ್ದು ಇತ್ತೆ ಆಡಳಿತ ಮುಕ್ತೇಶ್ವರಾದಿಪ್ಪನಂಜಿನ ಪೂಜೆಯನ್ನ ನಿತ್ಯ ನಿರಂತರವಾಯಿನ ಪ್ರಯತ್ನ, ನಿತ್ಯ ನಿರಂತರವಾಯಿನ ಪ್ರ ಪ್ರಯತ್ನ. ಅವು ಒಂದೇ ಪ್ರಯತ್ನ ಮೀನೆ ಆತಂದ ಈತ ಶೋಕುಡು ಈತ ಪೊರ್ಲುಡು ಪ್ರತಿ ಒಂಜಿ ಮೂಲಭೂತ ಸೌಕರ್ಯ ಮಂತದ ಐತ ಒಟ್ಟಿಗೆ ನಾಲು ಸು ನಾಲು ಸುತ್ತರ್ಲ ಆ ಗೋಪುರ ಬಾಕಿ ಬಾ ವ್ಯವಸ್ಥೆಯಲ್ಲಿ ಮೂಲು ವಾವ ರೀತಿಯ ಪೂಜೆ ಅವರು ಆ ರೀತಿಯ ಪೂಜೆ, ವಾ ರೀತಿಯ ವರ್ಷದ ಕಾರ್ಯಕ್ರಮ ಜಾತ್ರೆ ಅವರು ಆ ರೀತಿಯ ಜಾತ್ರೆ ಕಾರ್ಯಕ್ರಮ, ವಾ ರೀತಿ ದೇವರಿಗೆ ಭಜನೆ ಮತ್ತು ಭಜನೆ ಆರೇನು ಖುಷಿ ಮಾಡ್ಬೋದು ಆ ರೀತಿಯ ಭಜನೆ, ಬೇತೆ ಬೇತೆ ಶಿವರಾತ್ರಿದ ಸಮಯದ ಜಾತ್ರೆದ ವಿಶೇಷತೆ, ಈ ಪ್ರತಿ ಒಂಜಿ ಕಾರ್ಯಕ್ರಮಲ ಈತೊಂಜಿ ಅಚ್ಚುಕಟ್ಟಾದ ಪೊರ್ಲಾದ ಬಾಕಿದಕ್ಲೆ ಮಾದರಿಯಾದ ಇಡೀ ಭಕ್ತ ಸಮುಜ ಸಮುದಾಯನೇ ಬತ್ತದ ಅತ್ಯಂತ ಸಂತುಷ್ಟ ಆವಡನಾಡ ದೇವರನ ಆಶೀರ್ವಾದಲ ಬೋಡು, ಈ ಕಾರ್ಣಿಕದ ಮಣ್ಣದ ಆಶೀರ್ವಾದಲ ಬೋಡು, ಐತ ಒಟ್ಟಿಗೆ ಇಡೀ ಊರ್ದಕ್ಲೇನು ವಿಶ್ವಾಸತೆ ನಂಚಿನ ಆ ಆಕರ್ಷಕ ಶಕ್ತಿ ಪೂಂಜೇರಿ ಮೌನಂ ಕಾರ್ಯಸಿದ್ಧಿ ಪನ್ಪೆಲೆ ಕಣೆ ಆರು ಭಾರಿ ಎಂಜಿನ ಪನ್ಪೇರಿ ಎಂದು ಅತ್ಯಂತ ಭಗೀರಥ ಶ್ರಮ. ಇನಿ ಟಿ ವಿ ತೀಯಂಜಿ ಐನು ಮಿನಿಟ್ ಒರಿ ಪ್ರಯತ್ನ ಮಂತದಾನೆ ಎಂಚಿನ ಸಾಧ್ಯ ಅನ್ನೊಂದು. ಅವೇ ರೀತಿ ಚಂದ್ರಹಾಸ್ ಪೂಂಜೇರ್ಲ ಅರ್ನ ಹೋರಾಟನ ಅರ್ನ ಎದುರು ಪನ್ಪುಣ್ಯತ್ತು ಎದುರು ಪನ್ಪುಣ್ಯತ್ತು ನಮ್ಮ ಈತ ಜನನ ಒಟ್ಟಾದ ಒಂಜಾದ ಕೊನಪುಣಂಜಿನೇ ವಿಶೇಷತೆ.
ನಮಗೆ ಮನಸ್ಸಿಗೆ ಸಂತೋಷವನ್ನು, ಹಾಗೆ ಒಂದು ವಿಶೇಷವಾದಂತಹ ದೇವರ ಒಂದು ಸೇವೆ, ಭಜನಾ ಸೇವೆ, ದೇವರ ಆರಾಧನೆಯ ಒಂದು ಕಾರ್ಯಕ್ರಮ, ಒಂದು ಪುಣ್ಯ ಕಾರ್ಯ ಬಹಳ ಚೆನ್ನಾಗಿ ನಡೀತಾ ಇದೆ. ಕಳೆದ ವರ್ಷ ನಾನು ಇಲ್ಲಿ ಬಂದಿದ್ದೆ, ಹೀಗೆ ಪ್ರತಿ ವರ್ಷ ನಡೆಸ್ತಾ ಇರೋದು ತುಂಬ ಒಂದು ಒಂದು ಔಚಿತ್ಯಪೂರ್ಣವಾದಂಥ ಮತ್ತು ಒಂದು ಒಳ್ಳೆಯ ಅತ್ಯುತ್ತಮವಾದಂಥ ಒಂದು ಕಾರ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ರವಿ ರೈ ಪಚೀರು ಕಾರ್ಯಕ್ರಮ ನಿರೂಪಿಸಿದರು.